ನಮ್ಮ ಪ್ರೀತಿ ಅಭಿಮಾನನ ಸೂಚಿಸೋಕೆ ಸತ್ಕಾರನ ಸ್ವೀಕರಿಸಬೇಕಂತ ಆ ಅತ್ಯಂತ ವಿನಮ್ರತೆಯಲ್ಲಿ ಕೇಳಿಕೊಳ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ಸತ್ಕರಿಸುವ ಜನಪದ ಜನಪದ ಕಲಾವಿದರು ಪಿ ಸಿ ವೀರಪ್ಪನವರನ್ನ ಸತ್ಕರಿಸಿದರು. ನಮ್ಮ ನಿಮ್ಮನ್ನೆಲ್ಲ ರಂಜಿಸಲು.
ಹೆಚ್ಚು ಮಾತಾಡಕ್ ಮಾತಾಡಕ್ ಇಲ್ಲ, ಮಾತಾಡಂಗಿಲ್ಲ. ಒಂದ್ ಎರಡು ಮಾತು ಹೇಳ್ತೀನಿ. ಸಂಗೊಳ್ಳಿ ರಾಯಣ್ಣ ಏನ್ ಮಾಡಿದಪ್ಪ? ಸಂಗೊಳ್ಳಿ ರಾಯಣ್ಣನಲ್ಲಿ ಭಾರತ್ ಭಾರತದಿಂದ ಬ್ರಿಟಿಷ್ ಓಡ್ಸಕ್ ಬಹಳ ಪ್ರಯತ್ನ ಮಾಡಿದ್ರು ಅವ್ರು. ಆದ್ರೆ ಪ್ರತಿಯೊಂದು ಯಾವುದೇ ನೀವು ಸಮಾಜ ನೋಡ್ಕೊಂತಾರೆ, ಇತಿಹಾಸ ನೋಡ್ರಿ. ಈಗ ಸಂತೋಷ ಅವ್ರು ಸಿಟ್ಟಿನಾಗ ಮಾತಾಡ್ಯಾರ, ನಾ ತಿಳ್ಕೊಂಡಿಲ್ಲ. ಕೊಡಲಿಯ ಕಾವು ಕುಲಕ್ಕೆ ಮೂಲ. ಈ ಕೊಡ್ಲಿ ಇರ್ತೈತಿ, ಅದಕ್ಕೆ ಕಾವು ಹಾಕ್ಲಿಕ್ಕೆ ಕಟ್ಟಿ ಕಡಿಯಕ್ ಆಗುದಿಲ್ಲ. ಆ ಕಾವು ಹಾಕಿದ ಬಳಿಕ ಏನ್ ಮಾಡ್ತೈತ್ರಿ? ತನ್ನ ಕುಲನ ಕಡಿತೈತಿ ಅದು ಕಟ್ಟಿ. ಹಂಗ ಪ್ರತಿಯೊಂದು ಸಮಾಜದಾಗ ಆ ಸಮಾಜಕ್ಕೆ ವಿಘ್ನ ಆ ಸಮಾಜದ ಜನನ ಹಾಕ್ತಿರ್ತಾರೆ. ಮನಸ್ಸು ಮಾಡ್ಯಾರ ಚಿಕ್ಕೋಡ್ಯಾಗ ಪುತ್ಳ ಕುಂದ್ರದು ಭಾಳ ದೊಡ್ಡದಿಲ್ಲ. ಯಾಕಂದ್ರೆ ಪುತ್ಳ ಯಾಕೆ ಬೇಕಪ್ಪ? ಈ ಪುತ್ಳಿ ಯಾಕೆ ಬೇಕು? ಸಂಗೊಳ್ಳಿ ರಾಯಣ್ಣ ಪುತ್ಳಿ ಯಾಕೆ ಬೇಕಪ್ಪ ಅಂತಂದ್ರೆ ವರ್ಷಕ್ಕೊಮ್ಮೆ ಸಂಗೊಳ್ಳಿ ರಾಯಣ್ಣ ಅಂತೇವೆ ನಾವು. ನನಗೆ ನಿನ್ನೆ ಸಂತೋಷ ಫೋನ್ ಮಾಡಿ ಮತ್ತೆ ರಾಯಣ್ಣ ಜಯಂತಿ ಇದೆ ವಕೀಲ್ ಸಾಹೇಬ್ರ, ಎಲ್ಲಿ ಹೋಗ್ಬೇಡ್ರಿ ಅಂತ. ಯಾವಾಗ್ಲೇ ಅಂತ ಕೇಳಿ ಅವ್ರನ್ನ ಪ್ರಶ್ನೆ ಮಾಡ್ರಿ, ಹೆಂಗ ನೀನು ಸಮಾಜ ಚಿಂತಕರ ಸಂಗೊಳ್ಳಿ ರಾಯಣ್ಣ ಜಯಂತಿ ನಿಮ್ಗೆ ನೆನಪಿಲ್ಲಲ್ಲ ಅನ್ನಕತ್ರ. ನನಗೆ ದುಃಖ ಅನಿಸ್ತದ ಆಕ್ಚುಲಿ. ಅಂದ್ರೆ ಎಂತೆಂಥ ಕ್ರಾಂತಿಕಾರಿಗಳು ಅದಾರಲ್ಲ, ಅವ್ರು ನಾವು ಮರ್ಯಾಕತ್ತಿದ್ದೆವು. ಕ್ರಾಂತಿಕಾರಿಗಳು ಮರ್ಯಾಕತ್ತಿದ್ದೆವು, ಮೋಸ ಮಾಡೋರ್ನ ಮಾತ್ರ ಮೆರ್ಸಾಕತ್ತಿದ್ದೆವು ನಾವು, ಮೆರವಣಿಗೆ ಮಾಡಾಕ್ತೇವೆ ಮೋಸ ಮಾಡೋರು. ಮತ್ತೆ ಕ್ರಾಂತಿಕಾರಿಗಳನ್ನ ನಾವು ಮರ್ಯಾಕತ್ತೇವು. ಉದಾಹರಣೆ ನನ್ನ ಹೇಳಿಲ್ಲ, ನಾನೇ ಏನ್ ತಪ್ಪು ಮಾಡೋದು ಹೇಳಿಲ್ಲ. ಸಂಗೊಳ್ಳಿ ರಾಯಣ್ಣ ಜಯಂತಿ ಏನಪ್ಪ ಅಂತ ಯಾವಾಗಲೇ ಅಂತ ನಾ ಪ್ರಶ್ನೆ ಕೇಳಿಲ್ಲ. ಸಂತೋಷ ನನಗೆ ಕೇಳಿದ್ರೆ ಕೆಟ್ಟ ಕೆಟ್ಟ ಅನಿಸ್ತದೆ. ಯಾಕಂದ್ರೆ ಸಂತೋಷನ ನಾವು ಇಪ್ಪತ್ತು ವರ್ಷದಿಂದ ಈಗ ಕೂಡಿ ಹೋರಾಟ ಮಾಡ್ತೇವೆ. ಸಂಜು ಬಡಿಗೇರಾಗ್ಲಿ, ಸಂತೋಷ ನಾವ ಸಂತೋಷ ಯಾವಾಗಲೂ ಒಂದು ಅನ್ಯಾಯದ ವಿರುದ್ಧ ಸಂಗೊಳ್ಳಿ ರಾಯಣ್ಣನ ಪರವಾಗಿ ಅವರು ಹೋರಾಟ ಮಾಡ್ಕೋತ ಬಂದಿದ್ದಾರೆ. ಆದ್ರೆ ಎಲ್ಲರೂ ಅವ್ರಿಗೆ ಬೆಂಬಲ ಕೊಡ್ಬೇಕು. ಈಗ ಯುವಕರು ಏನೈತಿ, ನೀವು ಸಾಮಾನ್ಯ ತಿಳ್ಕೊಬೇಡ್ರಿ. ನೀವು ನೀವು ಸಂಗೊಳ್ಳಿ ರಾಯಣ್ಣ ಚರಿತ್ರೆಗಳು ಓದ್ರಿ. ಚರಿತ್ರೆ ಓದಿ ಅವ್ರು ಏನ್ ಮಾಡಿದ್ರ ಅದು ಒಂದು ಹತ್ತು ಪರ್ಸೆಂಟ್ ಮಾಡ್ರಿ. ನೂರಕ್ಕೆ ನೂರು ಯಾಕೆ ಆಗ್ಲಿಕ್ಕಿಲ್ಲ, ಹತ್ತು ಪರ್ಸೆಂಟ್ ಸಂಗೊಳ್ಳಿ ರಾಯಣ್ಣ ಮಾಡ್ಬೇಕು. ಚಿಕ್ಕೋಡಿ ಒಳಗ ಸಂಗೊಳ್ಳಿ ರಾಯಣ್ಣ ಪುತ್ಳಿ ಕೂರಿಸಂದ್ರೆ ಏನು ಉಪಯೋಗಪ್ಪ ಅಂತಂದ್ರೆ ಮುಂದಿನ ಪೀಳಿಗೆ ಮ- ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೇಳ್ತಾರೆ, ಪುತ್ಳ ಯಾರು ಅಂತ ಕೇಳ್ತಾರೆ, ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಯಾರು ಅಂತ ಕೇಳ್ತಾರೆ, ರಾಣಿ ಚೆನ್ನಮ್ಮ ಕೂಡ ಯುದ್ಧ ಮಾಡಿದವರ ಅಂತ ಹೇಳ್ತಾರೆ. ಅವ್ರು ಎಲ್ಲಿ ಹುಟ್ಟಿದವರು, ಅವ್ರು ಏನಿದ್ರು, ಯಾ ಯಾವ ಧರ್ಮದವ್ರ, ಹಿಂಗ ಹುಡುಗರು ಪ್ರಶ್ನೆ ಕೇಳಕ್ ಶುರು ಮಾಡ್ತಾರೆ. ಅದು ಕೇಳಬೇಕಾದ್ರೆ ನಮ್ಮ ಪುತ್ಳಿ ಕಾಣ್ಬೇಕು ಮಕ್ಕಳಿಗೆ.
ಪುತ್ಳಿ ಕಾಣ್ತಿಲ್ಲ, ಅವ್ರು ಪ್ರಶ್ನೆ ಮಾಡ್ತಾರೆ, ಇದು ಯಾರಪ್ಪ, ಇದು ಯಾರ ಪುತ್ಳ ಕೇಳ್ತಿರ್ಲ. ಈಗ ನಾವು ಮಾಡ್ಕೊಳಕ್ ಹೋದಕ್ಕೆ ನಾವು ಟೈಮ್ದಾಗ ಕೇಳ್ತೇವೆ, ಇದು ಪುತ್ಳಿ ಯಾರ್ದ್ರಿ ಅಂತ ಕೇಳ್ತಿರ್ತೇವೆ. ಆದ್ರೆ ಸಂಗೊಳ್ಳಿ ರಾಯಣ್ಣ ನಮ್ಮ ಗಜ ಬಂದಿಲ್ಲ ಅವ್ರು. ಅದಕ್ಕೆ ಚಿಕ್ಕೋಡ್ಯಾಗಂತೆ ಕೂಡಲೇ ಸಂಗೊಳ್ಳಿ ರಾಯಣ್ಣ ಪುತ್ಳಿ ಆಗ್ಬೇಕಂದ್ರೆ ಸಂತೋಷ ದುಡಿತಿದಾರು. ಅವ್ರು ಕೂಡ ನಾವು ಕಾಯಿ ನಾವಾಗ್ಲಿ ಸಂಜೀವ್ ಬಡಿಗಾರ ಸಪೋರ್ಟ್ ಕೊಡ್ತೇವೆ. ಮತ್ತೆ ಇವು ನಮ್ಮಲ್ಲೇ ಸರ್ಕಾರ ಬೇಡಿದ್ರೆ ಸಿಗಂಗಿಲ್ಲ, ಇಸ್ಕೊಂಡ್ರೆ ಸಿಗಂಗಿಲ್ಲ, ಕಸ್ಕೊಳಕ್ ಪ್ರಯತ್ನ ಮಾಡ್ಬೇಕು. ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ಬೇಕು. ಆ, ಉಗ್ರ ಹೋರಾಟ ಮಾಡಕ ನಮ್ಮ ಸಂಪೂರ್ಣ ಬೆಂಬಲ ಐತಿ. ನಾ ಜಾತ್ಯತೀತ ವ್ಯಕ್ತಿ, ಯಾರು ಒಳ್ಳೆಯವ್ರ ಅವ್ರ ಬಾಜು ಆದರದಿಂದ ನೋಡ್ತಿರ್ತಾನೋ. ಅದಕ್ಕೆ ಎಲ್ಲರೂ ಕೂಡಿ ಸಂಘಟಿತರಾಗಿ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಕುಂತಾಕ ನಾವು ಪ್ರಯತ್ನ ಮಾಡೋನು. ಮತ್ತೊಂದ ಈಗ ನಿರೂಪಣೆ ಮಾಡ್ತಾಗ ಅಂದ್ರು, ಅಡ್ನಾರ್ ಕುರುಬರು ಅಂದ್ರು, ತಪ್ಪ ತಪ್ಪ ಯಾಕೆ ಯಾರು ಸರ್ ಅಡ್ನಾರ್ರಿ ಅನಾರ ಅಂತಿರ್ಬೇಕು. ಈಗ ಕುರುಬರ ಇತಿಹಾಸ ಎಲ್ಲಿ ಹೋಗಿತ್ತಪ್ಪ ಅಂತ ಹೇಳ್ತಾನೆ. ಸಂಗೊಳ್ಳಿ ರಾಯಣ್ಣಂದು ಬ್ರಿಟಿಷರ ತನ ಹೋಗೈತಿ. ಬ್ರಿಟಿಷರ ಗೊತ್ತಾ ಸಂಗೊಳ್ಳಿ ರಾಯಣ್ಣ ಯಾರು ಬ್ರಿಟಿಷರ್ ಗೊತ್ತಾಗಿದ್ದಿಲ್ರಿ. ಅದ ಪ್ರಕಾರ ಇವತ್ತ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರ್ನಾಟಕ ಸೀಮಿತ ಅಲ್ಲ, ಭಾರತ ದೇಶಕ್ಕೆ ಸೀಮಿತ ಅಲ್ಲ, ಜಗತ್ತು ನೋಡಾಕತಿ. ಸಿದ್ದರಾಮಯ್ಯ ವ್ಯಕ್ತಿ ಕರ್ನಾಟಕದ ಸರ್ಕಾರ ನಡೆಸತ್ತಾರು, ನುಡಿದಂತೆ ನಡೆದ ಸರ್ಕಾರ, ಯಾವುದೂ ವಚನ ಭ್ರಷ್ಟ ಆಗಿಲ್ಲ, ಅಭಿವೃದ್ಧಿ ಮಾಡತ್ತಾರು, ಬಡವರಿಗೆ ಸಹಾಯ ಮಾಡಕತ್ತಾರು. ಅಂತ ಸಿದ್ದರಾಮಯ್ಯ, ಆ, ಸಿದ್ದರಾಮಯ್ಯ ಹುಟ್ಟಿದಂಥದ್ದು ಮತ್ತು ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂಥ ವಂಶಜರು ನೀವಿದ್ದೀರಿ. ಅದನ್ನ ನೀವು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ನಿಮ್ಮಿಂದ ಎಲ್ಲಾನು ಸಾಧ್ಯ ಐತಿ, ಯಾವುದೂ ಅಸಾಧ್ಯ ಅನ್ನಕ್ಕೆ ಹೋಗ್ಬೇಡಿ. ಜನಸಂಖ್ಯೆ ಕಡಿಮೆ ಇರೋದಕ್ಕೆ ಏನು ಸಂಬಂಧ ಇಲ್ಲ. ನೀವು ನೀವು ಹೋರಾಟ ಮಾಡಿದ್ರೆ ನಿಮ್ಗೆ ಏನು ಪಿಟಿಕೆ ಉಳ್ದಾದ್ರೆ ಈಡೇರ್ತಾವು. ಬರೋ ದಿವಸ ನಾವು ಯಾವಾಗಲೂ ನಿಮ್ ಕೂಡ ಇದ್ದೇವೆ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಅಭಿನಂದಿಸಬೇಕಾಗ್ತದ. ದಯವಿಟ್ಟು ಒಮ್ಮೆ ಎಲ್ಲರೂ ಒಮ್ಮೆ ಮನಸ್ಪೂರ್ವಕವಾಗಿ ಅವರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತಿಸೋಣ. ಯಾಕಪ್ಪ ಅಂತಂದ್ರೆ ಅವತ್ತು ಅವ್ರಿಗೇನೋ ದೇಶ ಪ್ರೇಮದ ಕೊರತೆ ಇತ್ತು, ಜ್ಞಾನದ ಕೊರತೆ ಇತ್ತು, ರಾಯಣ್ಣನ ಹಿಡ್ಕೊಂಡ್ರು. ಆದ್ರೆ ಇವತ್ತು ನಾವು ಇಷ್ಟೊಂದು ಸಂಖ್ಯೆಯಲ್ಲಿದ್ದೀವಿ, ನಮ್ಮ ಚರಿತ್ರೆಯನ್ನು ತಿಳ್ಕೊಂಡಿದೀವಿ, ನಮ್ಮ ಇತಿಹಾಸ ತಿಳ್ಕೊಂಡಿದೀವಿ, ನಮ್ಮ ಆಗು ಹೋಗುಗಳನ್ನು ತಿಳ್ಕೊಂಡಿದೀವಿ. ಆದ್ರೂ ಕೂಡ ಇಂಥ ಒಂದು ಜಿಲ್ಲಾ ಎಲ್ಲ ಜಿಲ್ಲಾ ಸ್ಥಾನಮಾನದ ಅರ್ಹತೆಯನ್ನು ಹೊಂದಿರುವಂತಹ ಚಿಕ್ಕೋಡಿ ಪಟ್ಟಣದಲ್ಲಿ ಒಂದು ಸಂಗೊಳ್ಳಿ ರಾಯಣ್ಣರ ಪುತ್ಥಳಿ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಹೋರಾಡಬೇಕಾಗ್ತದ. ಸಂತೋಷನಂತ ಯುವಕರು, ಮುಖಂಡರು ನಮ್ಮೆಲ್ಲರೂ ನೇತೃತ್ವ ವಹಿಸಬೇಕು, ನೇತೃತ್ವ ವಹಿಸ ನೇತೃತ್ವ ವಹಿಸಬೇಕಾಗಿದೆ. ಆ ದಿನಗಳನ್ನ ನಾವು ನೀವೆಲ್ಲರೂ ಆದಷ್ಟು ಬೇಗ ಬರಿ ಬರಲಿ ಅಂತ ಕಾದ್ ನೋಡೋಣ. ಶ್ರೀ ಸಂತೋಷನ ಪೂಜಾರಿ ಅವರಿಗೆ ಒಂದು ನಮ್ಮ ಸಮಸ್ತ ಚಿಕ್ಕ.
ನಾವು ಮೊನ್ನೆ ಮನವಿ ಕೊಟ್ಟು ಇಲ್ಲ ನಾಲ್ಕು ವರ್ಷ ಕೊಡ್ಕೋತ ಬರುತ್ತೆ. ಅವ್ರು ಏನ್ ಮಾಡ್ತಾರೆ, ತಗೋತಾರ ಬೀಸಾಕ್ತಾರೆ, ತಗೋತಾರ ಬೀಸಾಕ್ತಾರೆ. ಅವರು ಯಾರು ರಮೇಶ್ ಜಾರಕಿಹೊಳಿ ಅವರು ಜನಪರ ಸಂಚಿ ಸಚಿವರಿದ್ದಾಗ ಆ, ಏನೋ ಲಕ್ಷ್ಮಣ ಬಾಬು ಚಿಗಳಿ ಅವರು ಅವಾಗ ಏನ್ ಮಾಡಿದ್ರೆ, ಆಯ್ತು ತಗೋಪ್ಪ ನೀವು ಹೇಳ್ತಾರ. ನಮ್ಮ ಸಮಾಜದವ್ರು ಕೆಲವೊಂದು ಕೆಟ್ಟ ಹುಳುಗಳದಾವ. ಯಾವ ಲೀಡರ್ಗಳು ಯಾವಾಗ ಕೆಟ್ಟ ಹುಳುಗಳು ಕೆಟ್ಟ ಹುಳುಗಳು ಸೈಡ್ ಹೋಗ್ಬಿಡ್ತಾವ, ಏನ್ ಮಾಡಕ್ ಹೋಗುದಿಲ್ಲ. ಆ ಕಾರಣಕ್ಕ ರಾಯಣ್ಣ ಸ್ವಲ್ಪ ಆ, ನಿಮ್ಮ ತ- ಅದೊಂದು ಏನು ರಕ್ತ ಅಂತ ಬಂದಿಲ್ಲ, ಅದನ್ನ ನೀವು ತೋರಿಸ್ಕೊಡ್ಬೇಕಂತ ಹೇಳ್ತೀವಿ. ದಯಮಾಡಿ ಏನೋ ತಪ್ಪು ಮಾತಾಡಿದ್ರೆ ಬಟ್ ಕ್ಷಮಿಸ್ಬೇಕು. ಆ ಕಾರಣಕ್ಕೆ ಒಟ್ಟ ನೀವು ಇದು ಆಗ್ಬೇಕು ನಮ್ದು. ಈ ಬರೋ ಈ ಸಲ ನೀವು ರಾಯಣ್ಣ ಜ್ಯೋತಿ ಬರೋ ಬರೋ ಟೈಮ್ ಏನ್ ಮುಂದಿನ ನೆಕ್ಸ್ಟ್ ಬರ್ತಾರೆ ಆಟ್ರೊಳಗೆ ರಾಯಣ್ಣ ಮೂರ್ತಿ ಆಗ್ಬೇಕಂತ ಹೇಳ್ತೀನಿ.
ಚಾಲು ಐತಿ.
ಎಲ್ಲಿ ಮುಂದೆ ಹೋಗ್ಯಾನ ಆಮೇಲೆ.
ಇವತ್ತಿನ ದಿನ ನಮ್ಮ ರಾಯಣ್ಣವರದು ಸುಮಾರು ವರ್ಷಗಳಿಂದ ನಂದಗಡದಿಂದ ಪ್ರತಿ ಹಳ್ಳಿಗಳಿಗೆ ರಾಯಣ್ಣ ಜ್ಯೋತಿಯನ್ನು ತರ್ತಾ ಇದ್ದಾರೆ. ಪ್ರತಿ ಹಳ್ಳಿಗಳಿಗೆ ಅದ ಇದ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಬೇಕು, ಒಳ್ಳೆಯ ಶೋಭನ ತರಬೇಕು. ಮತ್ತು ಪ್ರತಿ ಕಡೆ ಪ್ರತಿ ಕಡೆಯೂ ರಾಯಣ್ಣ ಮೂರ್ತಿ ಸ್ಥಾಪನೆಗಳಾಗಬೇಕು. ಮತ್ತು ಆವಾಗಾದರೂ ಹೇಳಿದ್ದೆ, ಯಾಕಂದ್ರೆ ಪ್ರತಿ ಇಲ್ಲಿ ರಾಯಣ್ಣ ಮೂರ್ತಿ ಸ್ಥಾಪನೆ ಆಗುತ್ತಿಲ್ಲ. ಹೆಚ್ಚಿಗೆ ಹೇಳೋದ್ರಕ್ಕಿಂತ ನಾನು ಏನು ಹೇಳ್ತೇನಪ್ಪ ಅಂದ್ರೆ, ಈ ಬರೋ ಸಲ ಏನೋ ಮಾಡಿ ರಾಯಣ್ಣ ಮೂರ್ತಿ ಸ್ಥಾಪನೆ ಚಿಕ್ಕೋಡಿಲಿ ಆಗುವಂಥ ಕೆಲಸ ನಾವೆಲ್ಲ ಸಮಾಜವ್ರು ಮತ್ತೆಲ್ಲ ನಮ್ಮ ಕರವೇ ಮತ್ತೆಲ್ಲ ನಮ್ಮ ಸಮಾಜ ಮುಖಂಡರೆಲ್ಲ ಕೂಡಿ ಮಾಡ್ತೇವೆ. ಹೆಚ್ಚಿಗೆ ಹೇಳೋದಕ್ಕಿಂತನೂ ಮತ್ತು ಒಳ್ಳೆಯ ಮೆರವಣಿಗೆ ವರ್ಷ ಆಗುತ್ತೆ. ಇದಕ್ಕಿಂತ ಹೆಚ್ಚಾಗಿ ಮೆರವಣಿಗೆಯನ್ನು ಮಾಡ್ಕೊತ ಹೋಗ್ತೇವೆ ಆ ಕಾರಣ ಅಂತ ಹೇಳ್ತೀವಿ.
ಈಗೇನ್ ಚಿಕ್ಕೋಡ್ಯಾಗ ಸಂಗೊಳ್ಳಿ ಮೂರ್ತಿ ಆಗಬೇಕಂತ ಆಗ್ರಹ ಮಾಡ್ತಾರೆ.
ಇಲ್ಲ, ಆಗಬೇಕು. ಯಾಕಂದ್ರೆ ಆಗುಶಿವ ನಾವು ಬಿಡೋದಿಲ್ಲ. ಯಾಕಂದ್ರೆ ಒಬ್ಬರು ಪ್ರತಿ ಅವರೊಬ್ಬ ಸ್ವತಂತ್ರ ಸೇನಾನಿ ಮತ್ತೊಬ್ಬರು ಹೋರಾಟಗಾರ ಅವರು. ಇಲ್ಲಿ ವೈಯಕ್ತಿಕ ಅಂತ ಬರಂಗಿಲ್ಲ, ಪ್ರತಿ ಸಮಾಜ ದೇಶಕ್ಕೋಸ್ಕರ ಅಂತ ಹೋರಾಡಿದಾರಂಥ ವ್ಯಕ್ತಿಯವರು. ಅವ್ರದ್ದು ಆಗಬೇಕು. ಆಗೋ ತನಕ ನಮ್ಮ ಸಮಾಜವಾಗಲಿ ಮತ್ತು ಸಂಗೊಳ್ಳಿ ಅಭಿಮಾನಿಗಳು ಹೋರಾಟದವ್ರು ನಮ್ಮ ನಮ್ಮವ್ರು ಬಿಡೋರಲ್ಲ. ಇದು ಈ ಸದ್ಯ ಈ ಬರೋ ವ ಈ ಬರೋ ರಾಯಣ್ಣ ಏನು ಮುಂದೆ ಮುಂದಿನ ನೆಕ್ಸ್ಟ್ ಆಗಸ್ಟ್ ಹದಿನೈದರೊಳಗೆ ಆಗಬೇಕು. ಆಗುಶಿ ನಾವು ಬಿಡೋದಿಲ್ಲ, ಆಗುತ್ತೆ.
ಈಗ ಜ್ಯೋತಿ ತರೋ ಉದ್ದೇಶ ಏನ್ ಸರ್?
ಜ್ಯೋತಿ ತರುವ ಉದ್ದೇಶ ಅಂದ್ರೆ ಪ್ರತಿ ನಮ್ಮ ಆದಂಥ ನಮ್ಮ ರಾಯಣ್ಣ ಗುರಿಗಳದಾವ, ತಮ್ಮದಂಥ ನಮ್ಮ ತತ್ವ ಸಿದ್ಧಾಂತಗಳದಾವ್ರಿ. ಯಾಕಂದ್ರೆ ರಾಯಣ್ಣ ಅಷ್ಟೊಂದೆಲ್ಲ ದುಡಿದು ಅಷ್ಟೆಲ್ಲ ಮಾಡಿಕೊಂಡು ಏನೋನು ಸ್ವಲ್ಪ ಎಷ್ಟೋ ಏನಾಗಿತ್ತು ಎಲ್ಲರಿಗೂ ಗೊತ್ತು. ಅದ್ರ ಸಲುವಾಗಿ ನಾವು ಮಾಡ್ಬೇಕಂತ ಹೇಳ್ತಾರೆ. ಅದ್ರ ಮುಂದೆ ನಮ್ಮ ಹಿರಿಯರು ಮಾತಾಡ್ತಾರೆ. ಯಾಕೆ ಅದು ಮಾತಾಡಿ.
ಸಮಾಜದ ಯುವಕರಲ್ಲಿ ಜಾಗೃತಿ ಆಗಬೇಕು. ನಮ್ಮ ಸಮಾಜದಲ್ಲಿ ಎಂತೆಂಥ ಮಹಾನ್ ಸ ದೇಶಭಕ್ತರು ಆಗಿ ಹೋಗಿದಾರೆ ಅಂತ ಗೊತ್ತು, ಎಲ್ಲರಿಗೂ ಗೊತ್ತಾಗಬೇಕು. ಒಂದು ಏನಪ್ಪ ಅಂತಂದ್ರೆ, ಸಂಗೊಳ್ಳಿ ರಾಯಣ್ಣ ಅನ್ನೋಂಥ ಒಬ್ಬ ಬೆಳಗಾವಿ ಜಿಲ್ಲೆ, ಈ ಬೆಳಗಾವಿ ಜಿಲ್ಲೆ ಗಂಡು ಮೆಟ್ಟಿನ ನಾಡು ಅಂತೀವಿ. ಇಂಥ ಗಂಡು ಮೆಟ್ಟಿನ ನಾಡಲ್ಲಿ ಎಂತೆಂಥ ಗಂಡು ಗಲಿಗಳು ಆಗಿ ಹೋಗಿದಾರೆ ಅನ್ನೋದನ್ನ ಎಲ್ಲರಿಗೂ ಗೊತ್ತಾಗಬೇಕಾಗಿದೆ. ಇನ್ನೂ ಬಹಳ ಜನರಿಗೆ ಗೊತ್ತಿರೋದಿಲ್ಲ, ಸಂಗೊಳ್ಳಿ ರಾಯಣ್ಣ ಯಾರು ಅನ್ನೋದು ಗೊತ್ತಿರೋದಿಲ್ಲ. ಅಂಥವ್ರಿಗೆಲ್ಲರಿಗೆ ಸಂಗೊಳ್ಳಿ ರಾಯಣ್ಣ ಒಬ್ಬ ಸುಮಾರು ಈ ಸ್ವತಂತ್ರ ಸಿಕ್ಕಿಂತ ಮೊದಲು ಒಂದು ನೂರು ವರ್ಷ ಮೊದಲು ಈ ದೇಶದ ಸಂಬಂಧ ಬಡಿದಾಡಿದಂಥ ವೀರ ಮಹಾಶೂರ ಅಂಥವನ್ನ ಜ್ಯೋತಿಯನ್ನು ತರೋದು ಉದ್ದೇಶ ಇಷ್ಟ. ಪ್ರತಿ ಊರು ಊರಿಗೂ ಗಲ್ಲಿ ಗಲ್ಲಿಗೂ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಆ ಮಹಾತ್ಮನ ಚರಿತ್ರೆ ಗೊತ್ತಾಗಬೇಕು, ಆ ವೀರಶೂರನ ಶೌರ್ಯ ಪರಾಕ್ರಮ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಈಗಿನ ಯುವಕ ಈ ಯುವಕರು ಜ್ಯೋತಿ ಅಂತಂದಿದ್ದಾರೆ. ಆ ಯುವಕರಿಗೂ ಕೂಡ ನಾವೆಲ್ಲರೂ ಸಮಾಜ ಪರವಾಗಿ ಧನ್ಯವಾದಗಳು ಹೇಳ್ತೀವಿ. ಅದೇ ಥರ ಆ ರಾಯಣ್ಣನ ನಾವು ಬೆಳಗಾವಿ ಜಿಲ್ಲೆ ಗಂಡು ಮೆಟ್ಟಿನ ನಾಡಿನವರು, ಅವನ ಹೆಸರನ್ನ ಉಳಿಸಿ ಬೆಳೆಸಬೇಕಾದಂಥ ನಮ್ಮನ್ನೆಲ್ಲರ ಕರ್ತವ್ಯ ಅದ. ಆ ನಿಟ್ಟಿನಲ್ಲಿ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಪ್ರತಿ ಜಿಲ್ಲೆಯ ಪ್ರತಿ ಮಹಾನ್ ಮಹಾನ್ ನಗರಗಳಲ್ಲಿ ಊರುಗಳಲ್ಲಿ ಪ್ರತಿ ಊರು ಕೆರೆಯಲ್ಲಿ ಆ ವೀರ ಶೂರನ ಒಂದು ಪುತ್ಥಳಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ ಅದ. ಅದಕ್ಕೆಲ್ಲರೂ ಸ್ಪಂದಿಸಬೇಕಾಗಿ ಈ ಮುಖಾಂತರ ನಾವು ನಿಮ್ಗೆ ಕೇಳ್ಕೊಳ್ಳೋದು. ಶಂಕರ ಅವಡ್ಕನ್.